ನಿಮ್ಮ ಹೆಸರು?
ಹಾ, ವಿಶ್ವ.
ವಿಶ್ವ, ಏನ್ ಮಾಡ್ತಾ ಇದ್ದೀರಾ?
ಕಾಲೇಜ್.
ಕಾಲೇಜಾ?
ಹಾ.
ಓಕೆ ಬ್ರೋ, ನಿಮ್ಗೊಂದು ಪ್ರಶ್ನೆ.
ಹಾ.
ಫಸ್ಟ್ ಒಬ್ಬ ವ್ಯಕ್ತಿ ಭಾರತದಿಂದ ವಿಮಾನ ತಗೊಂಡೋದವ್ರು ಯಾರು?
ಹಾ.
ಪಾಸ್ಪೋರ್ಟ್ ಇಲ್ಲ, ಲೈಸೆನ್ಸ್ ಇಲ್ಲ, ಇಂಜಿನ್ ಇಲ್ಲ, ಅದಕ್ಕೆ ಯಾರಿರ್ಬೋದು? ಶ್ರೀಲಂಕಾದವರು ಅವರು.
ಅಬ್ದುಲ್ ಕಲಾಂ.
ಶ್ರೀಲಂಕಾದವರು. ಏಯ್, ಅಬ್ದುಲ್ ಕಲಾಂ ಅವ್ರು ಏನ್ ಬ್ರದರ್, engine ಇಲ್ದ್ರೆ ಹೆಂಗ್ ಬ್ರದರ್?
I, ಶ್ರೀಲಂಕಾ ಶ್ರೀಲಂಕಾದವರು ಹೇಳು.
ಅವ್ರು ಸೈಂಟಿಸ್ಟ್ ಬ್ರೋ. ಆ ಶ್ರೀಲಂಕಾ. ಏಯ್ ಓಯ್, ಗೂಗಲಲ್ಲಿ ಹುಡುಕ್ತಾರೆ ಯಾರ?
ಮಲಿಂಗ. ಮಲಿಂಗ.
ಏಯ್, ಅವ್ರು ಕ್ರಿಕೆಟ್ ಪ್ಲೇಯರ್ ಬ್ರೋ.
ಇವನು ಅದೇ ಹೇಳ್ದ.
ಮಾಲಿಂಗ ನಾನು ಹೇಳ್ತಾ ಇರ್ತೇನೆ ಹೇಳಿ. ಫಸ್ಟ್ ಪರ್ಸನ್, ಮೊದಲ ವ್ಯಕ್ತಿ ಒಬ್ಬ ಭಾರತದಿಂದ ವಿಮಾನಕ್ಕೆ ಇಂಜಿನ್ ಇಲ್ಲ, ಲೈಸೆನ್ಸು ಇಲ್ಲ, ಅವ್ರ ಪೈಲಟು ಅಲ್ಲ, ಮೇಲ್ಗಡೆ ಆರಿಸ್ಕೊಂಡು ಹೋಗ್ಬಿಟ್ರು ವಿಮಾನನ. ಫಸ್ಟ್ ಇಡೀ ಪ್ರಪಂಚದಲ್ಲಿ ಅವರೇ ಫಸ್ಟ್ ಟೈಮ್ ವಿಮಾನನ ಆರಿಸ್ಕೊಂಡು ಹೋದವರು ಆ ಇಂಡಿಯಾಯಿಂದ.
ಯಾರು ಹೇಳು? ಇಂಡಿಯಾಯಿಂದನಾ?
ಶ್ರೀಲಂಕಾಕ್ಕೆ ಹೋಗ್ಬಿಟ್ರು ಅವರು.
ಯಾರು?
ಅದು ಅಪಹರಣ ಮಾಡ್ಕೊಂಡು ಹೋದ್ರು.
ಹಾ.
ಅಪಹರಣ.
ಏಯ್, ಹುಡುಗಿನ ಹುಡುಗರ?
ಯಾರೋ ಒಬ್ರು ಗೊತ್ತಿಲ್ಲ ಒಟ್ಟು, ಅದೆಲ್ಲ ಹೇಳಲ್ಲ ನಾವು.
ಏಯ್.
ಹೇಳಿ,
ಏಯ್.
ಅಲ್ಲಿ ಕೇಳ್ತಾ ಇದ್ದೀರಾ ಗೂಗಲ?
ಇಲ್ಲ ಇಲ್ಲ, ಇದು ಗೂಗಲ್ ಇಲ್ಲ. ಏಯ್.
ಸರಿ ಹೋಗ್ಲಿ, ಗೊತ್ತಾಯ್ತು ಯಾರು ಅಂತ.
ಏಯ್, ಆನ್ಸರ್ சொல்றா. ಕಲ್ಪನಾ ಚಾವ್ಲಾ.
ಅಮ್ಮ, ಏನ್ ಗುರು ಇವರು ಟ್ಯಾಲೆಂಟು ಯಪ್ಪ. ಫೋನ್ ಮಾಡಿ ಕೇಳೋರು ಅವರು ಕಲ್ಪನಾ ಚಾವ್ಲಾನ ಚೊಲ್ಲಡ ಅಂತಾರೆ. ಇಲ್ಲ ಬ್ರೋ, ರಾಂಗ್, ಅವ್ರಿಗೆ ಹಂಗೆ ಇರೋ ಕೇಳಿ.
ಏಯ್, ನೀನು man man.
Person, man, man, not women. ಬನ್ನಿ ಬ್ರದರ್, ಕುತ್ಕೊ ಬನ್ನಿ. ಬಂದೆ ರೀ, ಬಂದೆ. ಕಾಮಿಡಿ ಪ್ರಶ್ನೆ.
Man man.
Man, not a woman, man.
ಹಾ. ಹಾ.
ನಮ್ದು ಒಂದು ಸ್ವಲ್ಪ ಇಂಗ್ಲೀಷ್ ಸೇರ್ತಾನ ಅದ್ರೊಳಗಡೆ.
ಏಯ್, ಗೂಗಲ್ ಎಲ್ಲ ಸರ್ಚ್ ಮಾಡಬಾರ್ದು ತಾನೆ?
ಓ ಯಪ್ಪ, ಏನ್ ಗುರು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೊಡಿ ಗುರು ಫೋನು ಬ್ರದರು.
ಅದು ಏಯ್.
ಯಾರು ಮಾಡ್ತೀರಾ ಮತ್ತೆ?
ಮಾಡಲ್ಲ, ಮಾತಾಡ್ತಾ ಇದ್ದೀನಾ?
ಏ ನೀವೇ ಟ್ರೈ ಮಾಡಿ ಬ್ರೋ.
ಹೇಳಿ ಸರ್.
ಏ ಕನ್ನಡದವ್ರು ಹುಡುಕ್ತಾ ಇದೀವಿ ನಾವು, ಯಾರು ಸಿಗ್ತಾ ಇಲ್ಲ ನಮ್ಗೆ. ಸರ್, ತಮ್ಮ ಹೆಸರು?
ಇದೀವಲ್ಲ ಸರ್, ಆನಂದ್ ಅಂತ.
ಆನಂದ್. ಏನ್ ಮಾಡ್ತಾ ಇದ್ದೀರಾ ಸರ್ ನೀವು?
ನಾವು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದೀವಿ.
ಆಫೀಸಾ?
ಹೌದು ಸರ್.
ಸರ್, ನಿಮ್ಗೆಲ್ಲ ಒಂದು ಪ್ರಶ್ನೆ. ಮೊದಲ ವ್ಯಕ್ತಿ ಒಬ್ಬ ವಿಮಾನ ತಗೊಂಡೋದವ್ನು ಯಾರು?
ಹೇಳಿ ಸರ್.
ಅದಕ್ಕೆ ಇಂಜಿನ್ ಇಲ್ಲ, ಲೈಸೆನ್ಸ್ ಇಲ್ಲ, ಪಾಸ್ಪೋರ್ಟ್ ಇಲ್ಲ, ವೀಸಾ ಇಲ್ಲ, ಹಂಗೆ ತಗೊಂಡೋಗ್ಬಿಟ್ರು ಆರಿಸ್ಕೊಂಡು.
ಹ್ಞೂ. ಪುಷ್ಪಕ ವಿಮಾನ.
ಓ ಹೇಳ್ಬಿಟ್ರಿ ಅವರು.
ಏ, ರಾವಣ.
ಯಾರದು ಕೇಳಿಸ್ಕೊಂಡ್ಬಿಟ್ರಿ ಅಲ್ಲಿ, ಗೊತ್ತಾಗೋಯ್ತು ನನಗೆ. Super, correct answer.
ಹಾಂ, ಹೌದು ಸರ್.
ವಿಶ್ವ ವಿಮಾನ, ಕರೆಕ್ಟ್. Thank you.
ನಮಗೂ ಸ್ವಲ್ಪ ಗೊತ್ತಿದೆ ಸರ್ ಇಷ್ಟ್ರ ಬಗ್ಗೆ.
ಹೌದಾ? Thank you sir. ಅಲ್ಲ, ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಅದ್ರಗೋಸ್ಕರ.
ಹಾಂ, Okay sir, okay okay.
Thank you sir. ಏನ್ ಮಾಡ್ತಾ ಇದ್ದೀರಮ್ಮ ನೀವು?
ಮನೆ ಕೆಲ್ಸಕ್ಕೆ ಹೋಗ್ತೀವಿ.
ಮನೆ ಕಳ್ತೀರಾ? ಓಕೆ, ಒಂದ್ ಹೇಳಮ್ಮ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಏನಿಲ್ಲ, ಭಾರತದಿಂದ ಒಬ್ಬ ವ್ಯಕ್ತಿ ವಿಮಾನ ತಗೊಂಡೋದ್ರು, ಅದಕ್ಕೆ ಇಂಜಿನು ಇಲ್ಲ, ಲೈಸೆನ್ಸು ಇಲ್ಲ, ವೀಸಾನು ಇಲ್ಲ, ಪಾಸ್ಪೋರ್ಟು ಇಲ್ಲ, ಹಂಗೆ ತಗೊಂಡೋಗ್ಬಿಟ್ರು. ಯಾರಮ್ಮ? ಶ್ರೀಲಂಕಾದವ್ರು ಅವರು.
ನಮ್ಗೆ ಗೊತ್ತಿಲ್ವೇ?
ಯಾರು ನೋಡಿ ಯೋಚನೆ ಮಾಡಿ.
ಗೊತ್ತಾಗಲ್ಲ, ಅಷ್ಟು ಇದಿಲ್ಲ, ನಾವು ಅಷ್ಟು ಓದಿಲ್ಲ ನಾವು.
ಹೌದಾ? ಸರಿ, ರಾಮಾಯಣ ನೋಡಿದಿರ ಹೋಗ್ಲಿ?
ಹ್ಞೂ, ರಾಮ.
ಹಾ, ನೋಡಿದ್ದೀರಾ?
ರಾಮ ನೋಡಿದ್ವಿ. ಹ್ಞೂ.
ಓಕೆ. ಶ್ರೀಲಂಕಾದವ್ರು ಯಾರು ಅದ್ರೊಳಗಡೆ? ಒಬ್ರು ಶ್ರೀಲಂಕಾದವ್ರು ಇದ್ರು.
ಗೊತ್ತಿಲ್ಲ ನಮ್ಗೆ, ಅಷ್ಟು ಇದಿಲ್ಲ ಯಾರನ್ನ.
ರಾಮಾಯಣ ನೋಡಿದ್ದೀರಾ, ಬಟ್ ಗೊತ್ತಾಗ್ತಾ ಇಲ್ಲ ಯಾರು ಅಂತ.
ಕತೆ ಗೊತ್ತು, ನಾನು ಸರಿಯಾಗಿ ನೋಡಲ್ಲ TV, ಯಾವತ್ತೋ ಒಂದಿನ ನೋಡ್ತೀವಿ ಅಷ್ಟೇ.
ರಾಮ ಅಂತ್ಯ ಮಾಡಿದ್ ಯಾರಿಗೆ?
ಯಾರು?
ಯಾರಿಗೆ ಅಂತ್ಯ ಮಾಡಿದ್ರು ರಾಮ?
ಏನು ಅಂತ ಮಾಡಿದ್ರು?
ಯಾರಿಗೆ ಸಾಯಿಸಿದ್? ಯಾರಿಗೆ?
ಇದು ಏನೋ ಅವ್ರ ಹೆಸರು ಸರಿಯಾಗಿ ಬರಲ್ಲ, ನಾವು ಬೇರೆ ಯಾರನ್ನ ಕೇಳ್ರಿ, ನಾವು ಕರೆಕ್ಟಾಗಿ ಬರಲ್ಲ.
ರಾವಣ.
ರಾವಣ ರಾವಣ ರಾವಣ.
ಅವ್ರ ಹತ್ರನೇ ವಿಮಾನ ಇತ್ತು, ಪಕ್ಷಿ ವಿಮಾನ, ಗೊತ್ತಾ ನಿಮ್ಗೆ?
ಹ್ಞೂ ಹಾಂ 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 ರಾವಣ.
ಅದರಿಂದ ಹಾರಿದ್ರು ಅವಾಗ. ಅವಾಗ ಇರ್ಲಿಲ್ಲ ಅವ್ರ ಹತ್ರ ಅಲ್ವಾ? ತಮ್ಮ ಹೆಸರು ಸರ್?
ಹರಿ ಅಂತ.
ಸರಿ, ಏನ್ ಮಾಡ್ತಾ ಇದ್ದೀರಾ ಸರ್ ತಾವು?
ನಾವು ಕಾರ್ಪೆಂಟರ್ ಕೆಲಸ.
ಕಾರ್ಪೆಂಟ್ರಾ? ಓಕೆ, ನಿಮ್ಗೊಂದು ಪ್ರಶ್ನೆ ಸರ್, ಸುಮ್ಮನೆ ಕಾಮಿಡಿ ಪ್ರಶ್ನೆ ಇದು.
ಹೇಳಿ.
ಮೊದಲ ವ್ಯಕ್ತಿ ವಿಮಾನದಲ್ಲಿ ಹಾರ್ದವ್ರು ಯಾರು? ಪಾಸ್ಪೋರ್ಟ್ ಇಲ್ಲ, ಇಂಜಿನ್ ಇಲ್ಲ, ಲೈಸೆನ್ಸ್ ಇಲ್ಲ, ವೀಸಾ ಇಲ್ಲ ಅವ್ರಿಗೆ. ಅವರು ಶ್ರೀಲಂಕಾದವರು. ಯಾರಿರ್ಬೋದು ಹೇಳಿ ನೋಡೋಣ. ಕಾಮಿಡಿ ಪ್ರಶ್ನೆ.
ಐಡಿಯಾ ಇಲ್ಲ ಸರ್ ಅಷ್ಟು.
ಇಂಜಿನ್ ಇಲ್ಲ ಅದಕ್ಕೆ, ವಿಮಾನಗೆ ಇಂಜಿನು ಇಲ್ಲ, ಲೈಸೆನ್ಸು ಇಲ್ಲ, ವೀಸಾನೂ ಇಲ್ಲ, ಹಂಗೆ ವಿಮಾನ ಹಾರಿಸ್ಕೊಂಡು ಹೋಗ್ತಾ ಇದ್ರು.
ಹಾಂ,
ಯಾರು? ಶ್ರೀಲಂಕಾದವ್ರು ಅವರು, ಶ್ರೀಲಂಕಾದವರು.
ಅದೇ ಶ್ರೀಲಂಕಾದ ಅಂತಾರೆ.
ನೀವು ಟ್ರೈ ಮಾಡಿ, ಟ್ರೈ ಮಾಡಿ. ಇರಿ, ನಿಮ್ಗೂ ಕೇಳ್ತೀನಿ, ನಿಮ್ಗೂ ಕೇಳ್ತೀನಿ. ಕಾಮಿಡಿ ಪ್ರಶ್ನೆ ಇದು, ಕಾಮಿಡಿ ಪ್ರೋಗ್ರಾಮ್ ಬರುತ್ತೆ.
ಆಯ್ತು, ಗೊತ್ತಾಯ್ತು. ಕುರಿಗಳು
ಏ ಕುರಿಗಳು ನಾವು ಯೂಸ್ ಮಾಡಲ್ಲ.
ಗೊತ್ತಾಯ್ತು ನೋಡಿ.
Thank you sir. ಹೌದು ಹೌದು ಹೌದು, ನಾವು ಕುರಿ ಸುನಿಲ್ಲ, ಬಟ್ ಹೇಳಿ ಗೊತ್ತಾಯ್ತಾ?
ಐಡಿಯಾ ಅಷ್ಟೊಂದು ಐಡಿಯಾ ಬರೀ
ಯೋಚನೆ ಮಾಡಿ. ಶ್ರೀಲಂಕಾದವರು.
ಶ್ರೀಲಂಕಾದವರು.
ಕಾಮಿಡಿ ಪ್ರಶ್ನೆ ಇದು.
ಹಾಂ, ಗೊತ್ತಾಯ್ತು.
ಒಬ್ಬರನ್ನ ಅಪಹರಿಸ್ಕೊಂಡು ಕೂಡ ಹೋದ್ರು, ಕಿಡ್ನಾಪ್ ಮಾಡ್ಬಿಟ್ಟಿದ್ರು.
ಓ, ಅವರು ಏನದು?
ಏಯ್ ಸರಿ ಇರ್ರಿ, ನೀವು ಜ್ಞಾಪಿಸ್ಕೋತಾರೆ ಒಂದ್ ನಿಮಿಷ ಇರ್ರಿ.
ಏಯ್, ಸುಮ್ಮನೆ
ಅಷ್ಟೊತ್ತಿಗೆ ನಿಮ್ಗೆ ಹಾಯ್, ನಮಸ್ಕಾರ. ತಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್ ಸರ್, ಏನ್ ಮಾಡ್ತಾ ಇದ್ರಿ ತಾವು?
ನಾವು ಸೈಕಲ್ ಶಾಪ್ ಇಟ್ಕೊಂಡಿದ್ವಿ.
Cycle shop. Okay sir, ನೀವ್ ಹೇಳಿ, ಮೊದಲ ವ್ಯಕ್ತಿ ಯಾರು ವಿಮಾನ ಹಾರಿಸ್ಕೊಂಡು ಹೋಗಿದ್ರು ಅವರು? ವಿಮಾನ ಅಂದ್ರೆ ಹೆಂಗಂದ್ರೆ ಲೈಸೆನ್ಸ್ ಇಲ್ಲ, ಇಂಜಿನೂ ಇಲ್ಲ, ವೀಸಾನೂ ಇಲ್ಲ, ಅವ್ರ ಹತ್ರ ಡ್ರೈವಿಂಗ್ ಲೈಸೆನ್ಸು ಇಲ್ಲ, ಆದ್ರೆ ಆರಿಸ್ಕೊಂಡೋದ್ರು ಅವರು.
ಏನೇ ಹೆಸರು ಗ್ಯಾಪ್ಕ ಇದೆ, ಯಾರಂತ ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಅವ್ರ ದೇವ್ರ ಭಕ್ತ ಕೂಡ ಅವರು.
ಏ ಆಂಜನೇಯ, ಆ ದೇವ್ರಿಗೆ ಹೇಳ್ತಾ ಇಲ್ಲ, ಮನುಷ್ಯರಿಗೆ ಹೇಳ್ತಾ ಇದ್ದಾರೆ.
ಏ ಅಲ್ಲ ಅಲ್ಲ ಅಲ್ಲ, ಕರೆಕ್ಟ್. ಇಲ್ಲ ಇಲ್ಲ, ಅವರು ಅವ್ರ ದೇವ್ರ ತರನೇ ಲೆಕ್ಕ, ಒಟ್ಟು ಅವ್ರ ದೇವ್ರನ್ನ ಪೂಜಿಸ್ತಾ ಇದ್ರು ಅವರು. ಪವರ್ಫುಲ್, ಸಖತ್ತು, ತುಂಬಾ ಶಕ್ತಿವಂತರು ಅವರು.
ಯಾರಂತ ಗೊತ್ತಾಗ್ತಾ ಇಲ್ವಲ್ಲ ಸ್ವಾಮೀಜಿ.
ಟ್ರೈ ಮಾಡಿ.
ಗ್ಯಾಪ್ ಬರೋದಿಲ್ಲ, ಚಕ್ಕಂದ ಗ್ಯಾಪ್ ಬರೋದಿಲ್ಲ, ಇನ್ನೇನಿಲ್ಲ, ಇಂಜಿನ್ ಇಲ್ಲ.
ಇಂಜಿನ್ ಇಲ್ಲ, ಇಂಜಿನು ಇಲ್ಲ, ಲೈಸೆನ್ಸು ಇಲ್ಲ, ಪಾಸ್ಪೋರ್ಟು ಇಲ್ಲ, ಹಂಗೆ ಆರ್ಸ್ಕೊಂಡು.
ಹಿಂಗ ಹಾರಕೊಂಡು ಹೋದ್ರ ಮತ್ತೆ ಹಂಗ
ಇಲ್ಲ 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 ಇಲ್ಲ, ಹಂಗಲ್ಲ ಅಣ್ಣ, ನೀವು ಟ್ರೈ ಮಾಡಿ.
Spider Man, Spider Man.
ಅಣ್ಣ ಅಣ್ಣ, ನಿಮ್ಮ ಹೆಸರು?
Saravana sir, Saravana ಅಂತ
ಹಾ, ಸರ್ವಣ. ಅಪ್ಪ, ಇವ್ರ ಹೆಸರಲ್ಲೇ ಇದ್ದದು ಆಕ್ಚುಲಿ. ಸಖತ್ತಾಗಿ ಸಿಕ್ಕಾಕೊಂಡ್ರು ಸರ್ವಣ. ಓಕೆ, ಏನ್ ಮಾಡ್ತಾ ಇದ್ರ ತಾವು?
ಎಲೆಕ್ಟ್ರಿಷಿಯನ್.
ಎಲೆಕ್ಟ್ರಿಷಿಯನ್. ಓಕೆ ಸರ್, ನೀವ್ ಹೇಳಿ, ಮೊದಲು ವ್ಯಕ್ತಿ ಯಾರು ವಿಮಾನದಲ್ಲಿ ಹಾರ್ತಾ ಇದ್ರು, ಹಾರಾಡ್ತಾ ಇದ್ರು ಅವರು? ಪಾಸ್ಪೋರ್ಟ್ ಇಲ್ಲ, ಲೈಸೆನ್ಸ್ ಇಲ್ಲ, ಅದಕ್ಕೆ ಇಂಜಿನು ಇಲ್ಲ, ಹೋಗತ್ತಾ? ಯಾರಿರ್ಬೋದು ಹೇಳಿ? ನಿಮ್ಮ ಹೆಸರಲ್ಲೇ ಬರುತ್ತೆ ಅವ್ರದ್ದು.
ರಾಘು ಆಂಜನೇಯ ಇರ್ಕನು.
ಏ ಅಲ್ಲ ಅಲ್ಲ, ಆಂಜನೇಯ ಅಲ್ಲ.
ಆಂಜನೇಯ ಆಂಜನೇಯನ ಇವ್ ಆರ್ಸ್ಕೊಂಡು ಹೋಗಿದ್ದು.
ಇಲ್ಲ ಇಲ್ಲ, ಆಂಜನೇಯ ಇಲ್ಲ, ಇವ್ರ ಹೆಸರಲ್ಲೇ ಇದೆ, ಇವ್ರ ಹೆಸರು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ ಬನ್ನಿ. ನಿಮ್ಮ ಹೆಸರಲ್ಲೇ ಇದೆ. ನಿಮ್ಮ ಹೆಸರೇಣ?
ಸರವಣ,
ಸರ್ವಣನಾ? ಸಾ ತೆಗೆದು ಬಿಡಿ.
ರಾವಣ,
ರಾವಣ.
ಒಂದು ಹೇಳೋಣ ಅಂತಿದ್ದೆ, ರಾವಣ ಅಂತ. ರಾವಣ ಅಂತ ಹೇಳಿದೆ ನಾನು.
ಇವ್ರು.